ಏನಂತ ಬರೆದು ಕೊಡ್ಲಿ ಅಂದ್. ಏನಿಲ್ಲ, ನಾನು ನರಬಲಿ ಕವನದವ್ರು ರಾಜದ್ರೋಹದ ಮಾತಾಡಿಲ್ಲ, ಅದಕ್ಕೆ ದಯಮಾಡಿ ನಾನು ಬಿಡುಗಡೆ ಮಾಡಬೇಕಾಗಿ ವಿನಂತಿ ಅಂತ ಬರೆದು ಕೊಡ್ರಿ ಅಂದ. ನಾಂದೆ ನೋಡ್ರಿ, ನಾ ನಾನು ಹಿಡ್ಕೊಂಡು ಹೋಗೋ ಮುಂದೆ ನಾ ಹೇಳಿದೆ, ಒಂದು ಕವನಾನ ತಪ್ಪರ್ಥ ಮಾಡಿಕೊಂಡು ಬಡ ಮಾಸ್ತರ ಜೈಲಿಗೆ ಹಾಕುದು ಅನ್ಯಾಯ ಅಂತ. ನೀವೇನಂದ್ರಿ, ಏ ಅದೆಲ್ಲ ನಮಗೆ ಗೊತ್ತಿಲ್ಲ ಅಂದ್ರಿ. ಹೆಂಗ್ ಗೊತ್ತಿಲ್ಲ ಅಂದ್ರಲ್ಲ, ಹಂಗ ಬಿಡ್ರಿ, ನಾ ಏನು ಬರೆದು ಕೊಡುದಿಲ್ಲ. ಅವ್ರಂದ್ ಇಲ್ಲ, ಒಬ್ಬ ಜೈಲಿನಿಂದ ಕೈದಿನ ಹೊರಗೆ ಬಿಡ್ಬೇಕಂದ್ರೆ ಬರಿಸ್ಕೊಂಡು ಬಿಡೋ ಪದ್ಧತಿ ಅದ, ಅದಕ್ಕೆ ಬರೆದು ಕೊಡ್ರಿ ಅಂದ್ರೆ. ಅಂದೆ, ಹಂಗಾರೆ ನೀವು ಇನ್ನೂ ಒಂದು ತಪ್ಪು ಮಾಡಿರಿ ಅಂದೆ. ಏನು ಅಂದ. ಈ ಕವನ ಬರ್ದವ ಬೇಂದ್ರೆ ಮಾಸ್ತರ್ ಅಲ್ಲ, ಅಂಬಿಕಾ ತನಯ ದತ್ತ. ಅವ ತಪ್ಪು ಮಾಡಿದ್ರೆ ಅವನು ಕರ್ಕೊಂಬಂದು ಜೈಲಿಗೆ ಹಾಕ್ಬೇಕಾಗಿತ್ತು. ನೀವೇನ್ ಮಾಡಿದ್ರಿ, ಬಡ ಮಾಸ್ತರ್ನ ಕರ್ಕೊಂಡು ಜೈಲಿಗೆ ಹಾಕಿದ್ರಿ. ಈಗ ಅದ್ರಾಗ ತಪ್ಪದ ಅಥವಾ ಇಲ್ಲ ಅಂತ ಹೇಳಲಿಕ್ಕೆ ನಾ ಯಾರು? ನನಗೆ ಹೇಳಲಿಕ್ಕೆ ಬರಂಗಿಲ್ಲ, ನಾ ಬರೆದು ಕೊಡುದಿಲ್ಲ ಅಂದೆ, ಫಜೀತಿ ಆಗಿ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಮುಗರ್ದ ಧಾರವಾಡದ ಹತ್ರ ಒಂದು ಸುಂದರವಾದಂಥ ಹಳ್ಳಿ ಅದ ಮುಗರ್ದಂತ, ಅಲ್ಲೇ ನಾನು ನಜರ್ ಕೈದಿ ಅಂತ ಇಟ್ರು. ನಜರ್ ಕೈದಿ ಅಂದ್ರೆ ನಾ ಎಲ್ಲಿ ಬೇಕಲ್ಲಿ ಅಡ್ಡಾಡ್ಬೋದು, ಒಬ್ಬ ಪೊಲೀಸ್ ನನ್ನ ಜೋಡಿ ಇರ್ತಾನೆ. ಅತಿ ಸುಂದರವಾದಂಥ ಹತ್ತಾರು ಕವನಗಳನ್ನ ಅಲ್ಲೇ ಬರ್ದೇನೆ. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಇವೆಲ್ಲ ಮುಂದೆ ನನ್ನ ನಾದಲೀಲೆ ಕವನ ಸಂಗ್ರಹದೊಳಗೆ ಪ್ರಕಟ ಆಗ್ಯಾವ. ನನ್ನ ಜೀವನ ಅಂದ್ರೆ ನಾದಲೀಲೆ ಇದ್ದಂಗೆ, ಅರ್ಥವಿಲ್ಲ ಸ್ವಾರ್ಥವಿಲ್ಲ, ಬರೀ ಭಾವಗೀತೆ. ಹಿಂಗಾಗಿದ್ದಕ್ಕೆ ಮುಂದೆ ಹತ್ತು ವರ್ಷ ನೌಕರಿ ಕೊಡಬಾರ್ದು ಅಂತ ಗೌರ್ಮೆಂಟ್ನಿಂದ ಆದೇಶ ಆಗಿತ್ತು. ಹತ್ತೊಂಬತ್ ನೂರ ನಲವತ್ತೇಳರೊಳಗೆ ಆ ಕಾಯ್ದೆ ಸಡ್ಲಾತು. ಅವಾಗ ಗದಗಿನ ಸಮಿತಿ ಹೈಸ್ಕೂಲ್ನವರು ಒಂದು ಪ್ರೌಢಶಾಲಾ ಶುರು ಮಾಡಿದ್ರು. ಅವಾಗ ನನ್ನಲ್ಲಿ ಹೆಡ್ ಮಾಸ್ತರ್ ಅಂತ ನೇಮಕ ಮಾಡಿದ್ರು. ನಾನು ಸಂಸಾರ ಸಮೇತನಾಗಿ ಗದಗಿಗೆ ಬಂದೆ. ಇನ್ನೂ ನನ್ನ ನೌಕರಿಗೆ ಸೇರಿ ಒಂದು ವರ್ಷ ಆಗಿದ್ದಿಲ್ಲ. ಬೆಳವಡಿಯಿಂದ ಒಂದು ಪತ್ರ ಬಂತು. ಬೆಳವಡಿ ಸಾಹಿತ್ಯ ಪ್ರಿಯರ ಊರು. ಅವರು ಅದ್ರಾಗ ಬರ್ದಿದ್ರು, ನಾವು ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ಲಿಕ್ಕತ್ತೇವಿ, ಮೈಸೂರಿಂದ ಬಿ ಎಂ ಶ್ರೀಕಂಠಯ್ಯನವ್ರು ಬರ್ಲಿಕ್ಕತ್ತಾರ, ತಾವು ಬರಬೇಕು ಅಂತ. ನನಗೆ ಭಯಂಕರ ಖುಷಿ ಆಗಿಬಿಡ್ತು. ಬಡ ಬಡ ಸಾಲಿಗೆ ಹೋದೆ, ಒಂದ್ ದಿವಸದ ರಜಾ ಚೀಟಿ ಬರೆದಿಟ್ಟೆ, ಕಾರ್ಯಕ್ರಮಕ್ಕೆ ಹೋದೆ. ವೈಭವಪೂರ್ಣವಾದಂಥ ಕಾರ್ಯಕ್ರಮ ಆತು. ಒಬ್ರು ಕವನ ಓದಿದ್ರು, ಕತಿ ಹೇಳಿದ್ರು, ಹಾಡು ಹಾಡಿದ್ರು. ಇನ್ನೇನಪ್ಪ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಬೇಕನ್ಲಿಕ್ಕತ್ತಿದ್ದೆ, ಊರಿನ ಮಂದಿ ಮತ್ ನನ್ನ ಹತ್ರ ಬಂದ್ರು. ನೋಡ್ರಿ ಬೇಂದ್ರೆ ಮಾಸ್ತರ, ನಾಳೆ ನಾವು ಎಲ್ಲಾ ಕವಿಗಳಿಗೆ ಇಪ್ಪತ್ತೊಂದು ಎತ್ತಿನ ಜೋಡಿ ಹೂಡಿದ ಮೇಲೆ ಮೆರವಣಿಗೆ ಮಾಡ್ಬೇಕಂತ ಮಾಡೇವಿ, ನಾಳಿನ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂದ್ರು. ಅವ್ರ ಪ್ರೀತಿ ವಿಶ್ವಾಸಕ್ಕೆ ಇಲ್ಲ ಅನ್ಲಿಕ್ಕೆ ಆಗ್ಲಿಲ್ಲ. ಅವತ್ತು ಮರುದಿವ್ಸನು ಇದ್ಕೊಂಡು ಆ ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಎಲ್ಲರ ಜೋಡಿ ಮಾತಾಡಿ ಬರ್ಬೇಕಂದ್ರೆ ಮನೆಗೆ ಬರೋ ತನಕ ರಾತ್ರಿ ಹನ್ನೊಂದಾಗಿದೆ. ನಾವು ಬಂದ ಕೂಡ ನಾನು ಹೇಳ್ತೇವೆ, ಎಲ್ರಿ ಕಾರ್ಯಕ್ರಮ ಬಹಳ ಚಲೋ ಆತಂತ ಊರಿನ ಮಂದಿ ಎಲ್ಲ ಹೊಗಳಕತ್ತಿದ್ರು. ಹಂಗ ಒಂದು ಲಕೋಟಿನೂ ತಂದು ಕೊಟ್ರು, ನಿಮ್ ಸಾಲಿಯಿಂದ ಒಂದು ಹುಡುಗ ತಂದು ಕೊಟ್ಟ. ನಾ ಏನ್ ತಿಳಿದೆ, ಹಂಗಾರೆ ಕಾರ್ಯಕ್ರಮ ಬಹಳ ಚಲೋ ಆಗ್ಯದ, ಅದಕ್ಕೆ ಹೊಗಳಿ ಬರದಾರ ಅಂತ ಒಡೆದು ನೋಡ್ತೇನೆ, ಬರಸ್ ಹಿಡಿದು ಬಡ್ದಂಗ ಆತ. ವಿನಾಕಾರಣ ನೌಕರಿಯಿಂದ ತೆಗೆದು ಬಿಟ್ಟಿದ್ರು.
ಆವಾಗ ಧಾರವಾಡದ ಸಾಧನಕೇರಿ ನನ್ನ ಕೈ ಮಾಡಿ ಕರೀಲಿಕ್ಕತ್ತಿತ್ತು ಬಾ ಅಂತ. ಆವಾಗ ನಾವು ಬರೆದಂತ ಕವನ, ಬಾರೋ ಸಾಧನ ಕೇರಿಗೆ, ಮರಳಿ ನಿನ್ನೆ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ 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 ನನ್ನ.